ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ Gopal Deshpande ಮಾಡುವ ನಮಸ್ಕಾರಗಳು. ವಾಸ್ತು ಖಚಿತ ಪರಿಹಾರಗಳು ಚಾನೆಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದಿನ ನಮ್ಮ ವಾಸ್ತುವಿನ ವಿಷಯ ವ್ಯವಹಾರಕ್ಕೆ ವಾಸ್ತು. ಏನಿದು ವ್ಯವಹಾರಕ್ಕೆ ವಾಸ್ತು? ವ್ಯವಹಾರಕ್ಕೆ ವಾಸ್ತು ಎಂದರೆ ನೀವು ಬಿಸ್ನೆಸ್ ಮಾಡ್ತಿರುವಂಥ ಸ್ಥಳಗಳಿಗೆ, ವ್ಯವಹಾರ ಮಾಡುತ್ತಿರುವಂಥ ಸ್ಥಳಗಳಿಗೆ ನೀವು ಎಲ್ಲಿ ಕುಳಿತುಕೊಳ್ಳಬೇಕು ಎನ್ನುವುದೇ ತುಂಬ ಮುಖ್ಯ. ನೀವು ಎಲ್ಲಿ ಕುಳಿತುಕೊಂಡು ವ್ಯವಹಾರವನ್ನು ಮಾಡುತ್ತೀರಿ, ಯಾವ ಕಡೆಗೆ ಮುಖ ಮಾಡುತ್ತೀರಿ ಅನ್ನುವುದ ಆಧಾರ ಮೇಲೆ ತಮ್ಮ ಬಿಸ್ನೆಸ್ ಯಾವ ಪ್ರಮಾಣದಲ್ಲಿ ಸಕ್ಸಸ್ ಆಗ್ತಾ ಇದೆ ಎನ್ನುವುದನ್ನು ಹೇಳೋದಕ್ಕೆ ಸಾಧ್ಯತೆಗಳಿದೆ. ನೋಡೋಣ ಇವಾಗ. ಈಗ ಈ ನಿವೇಶನ ನೋಡಿ, ಪೂರ್ವಕ್ಕೆ ಮುಖವಾಗಿರುವಂತಹ ಶಾಪ್ ಇದು. ಇಲ್ಲಿ ಯಾವುದೇ ಶಾಪ್ ಇರಲಿ, ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಸೊ ಬಟ್ಟೆ ಅಂಗಡಿನೇ ಇರ್ಬೋದು, ದಿನಸಿ ಅಂಗಡಿನೇ ಇರ್ಬೋದು, ಹೋಟೆಲ್ಲೇ ಇರ್ಬೋದು, ಏನು ಬೇಕಾದ್ರೂ ಇರಬಹುದು. ಪೂರ್ವಕ್ಕೆ ರಸ್ತೆ ಇದ್ದಾವಾಗ ನಿಮ್ಮ ಕ್ಯಾಶ್ ಕೌಂಟರ್ ಬಂದ್ಬಿಟ್ಟು ಆಗ್ನೇಯದಲ್ಲೇ ಇರಬೇಕು. ಆಗ್ನೇಯದಲ್ಲಿದ್ದು ಉತ್ತರಕ್ಕೆ ಮುಖ ಮಾಡಿರಬೇಕು. ಇದಕ್ಕೆ ಎಂಟರನ್ಸು ನೀವು ಮಧ್ಯ ಬೇಕಿದ್ದರೂ ಕೊಡಬಹುದು, ಪೂರ್ತಿ ಈಶಾನ್ಯ ಭಾಗದಲ್ಲಿ ಬೇಕಿದ್ದರೂ ಕೊಡಬಹುದು. ಇದೆಲ್ಲದರೊಂದಿಗೆ ನಿಮ್ಮ ಕ್ಯಾಶ್ ಕೌಂಟರ್ ಅಗ್ನಿಮೂಲೆಯಲ್ಲಿ ಇರಬೇಕಾಗಿದ್ದು ತುಂಬಾ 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 ಮುಖ್ಯ. ಇನ್ನ ದಕ್ಷಿಣಕ್ಕೆ ಮುಖವಾಗಿ ಇರುವಂತಹ ಶಾಪ್ಗಳಿಗೆ ನೈಋತ್ಯ ಭಾಗದಲ್ಲಿ ಕುಳಿತುಕೊಳ್ಳಬೇಕು, ಪೂರ್ವಕ್ಕೆ ಮುಖ ಮಾಡಬೇಕು. ನೈಋತ್ಯ ಭಾಗದಲ್ಲಿ ಕುಳಿತುಕೊಂಡು ಪೂರ್ವ ಭಾಗಕ್ಕೆ ಮುಖ ಮಾಡಿ ನಿಮ್ಮ ಕ್ಯಾಶ್ ಎಡಗಡೆಗೆ ಬರುವಂತೆ ಕುಳಿತುಕೊಂಡು ಬಿಸ್ನೆಸ್ಸನ್ನು ನಡೆಸಬೇಕು. ಇನ್ನು ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ನೈಋತ್ಯಕ್ಕೆ ಕುಳಿತುಕೊಳ್ಳಬೇಕು, ಉತ್ತರಕ್ಕೆ ಮುಖ ಮಾಡಬೇಕು. ಗಮನಿಸಿ, ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ನೈಋತ್ಯಕ್ಕೆ ಕುಳಿತುಕೊಂಡು ಪೂರ್ವಕ್ಕೆ ಮುಖ ಮಾಡಬೇಕು. ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ನೈಋತ್ಯಕ್ಕೆ ಕುಳಿತುಕೊಂಡು ಉತ್ತರಕ್ಕೆ ಮುಖ ಮಾಡಬೇಕು. ಉತ್ತರಕ್ಕೆ ರಸ್ತೆ ಇದ್ದಾವಾಗ ವಾಯವ್ಯ ಭಾಗದಲ್ಲಿ ಕುಳಿತುಕೊಂಡು ಪೂರ್ವಕ್ಕೆ ಮುಖ ಮಾಡಿ ವ್ಯವಹಾರವನ್ನು ಮಾಡಬೇಕು. ಆವಾಗ ತಮ್ಮ ವ್ಯವಹಾರ ತುಂಬ ಚೆನ್ನಾಗಿರುತ್ತದೆ. ಇನ್ನು ಕೆಲವೊಂದು ವಿಷಯಗಳಲ್ಲಿ ಅನುಮಾನ ಉತ್ಪತ್ತಿಯಾಗುತ್ತದೆ. ಏನು? ಈಗ ಇದೇ ನಿವೇಶನಕ್ಕೆ ದಕ್ಷಿಣಕ್ಕೆ ರಸ್ತೆ ಇದೆ ಎಂದುಕೊಳ್ಳೋಣ.
ಇದು ರಸ್ತೆ. ಇಲ್ಲಿ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ನೀವು ದಕ್ಷಿಣ ಆಗ್ನೇಯಕ್ಕೆ ಮೇನ್ ಡೋರ್ ಕೊಡಬೇಕಾಗತ್ತೆ. ಈ ಭಾಗದಲ್ಲಿ ತಾವು ಮೇನ್ ಡೋರ್ ಕೊಡ್ತೀರಿ. ಆವಾಗ ಏನಾಗುತ್ತೆ, ನೈಋತ್ಯಕ್ಕೆ ಕೂತ್ಕೊಳ್ಬೇಕು ಅಂದಾಗ ಈ ಭಾಗದಲ್ಲಿ ನೀವು ಕ್ಯಾಶ್ ಹಾಕೊಂಡ್ಬಿಟ್ರೆ ಇದು ತಪ್ಪಾಗುತ್ತೆ. ಬಂದಿರುವಂಥ ಕಸ್ಟಮರು ಇಲ್ಲಿ ಎಲ್ಲ ವ್ಯವಹಾರಗಳನ್ನು ಮುಗಿಸ್ಕೊಂಡು ಇಲ್ಲಿ ತನಕ ಬಂದು ಕ್ಯಾಶ್ ಕೊಟ್ಟು ಮತ್ತೆ ಇಲ್ಲಿಗೆ ವಾಪಸ್ ಹೋಗೋದ್ರ ಬದಲಾಗಿ ಎಲ್ಲ ಐಟಮ್ ತಗೊಂಡು ಹಂಗಿಂದಂಗೆ ಬೇಕಾದ್ರೂ ಹೋಗ್ಬಿಡ್ಬೋದು ಅವರು. ಇಲ್ಲಿ ಏನಪ್ಪಾ ಅಂತಂದ್ರೆ, ಈ ರೀತಿ ನೀವು ಎಂಟ್ರೆನ್ಸ್ ಇದ್ದಾವಾಗ ಸೊ ಇದರ ಈ ಕಡೆ ಭಾಗವನ್ನ ಪೂರ್ತಿ ನೈಋತ್ಯ ಅಂತಾನೆ ಪರಿಗಣಿಸ್ತೀವಿ. ಸೊ ಆ ಕಾರಣಕ್ಕೆ ಈ ಮೇನ್ ಡೋರ್ ಏನಿರುತ್ತೆ ಇದಕ್ಕೆ ಹತ್ತಿರ ಬರುವ ರೀತಿಯಲ್ಲಿ ಈ ರೀತಿ ಇಲ್ಲಿ ಕ್ಯಾಶ್ ಅನ್ನ ಕೊಡಬೇಕು. ಈ ಭಾಗದಲ್ಲಿ ಇದು ಕ್ಲೋಸ್ ಆಗುವ ರೀತಿಯಲ್ಲಿ ಇಲ್ಲೊಂದು ವ್ಯವಸ್ಥೆಯನ್ನ ಮಾಡಿಕೊಂಡು ಇದನ್ನ ಯಾವ ರೀತಿ ಬೇಕಾದ್ರೂ ತಾವು ಉಪಯೋಗಿಸಬಹುದು. ಡೀಟೇಲ್ಸ್ಗೆ ನನ್ನನ್ನೇ ಕಾಂಟ್ಯಾಕ್ಟ್ ಮಾಡಬೇಕು. ಇದು ಸಾಮಾನ್ಯವಾಗಿ ಅರ್ಥವಾಗುವ ರೀತಿಯಲ್ಲಿ ನಾನು ಹೇಳ್ತಾ ಇರೋದು ನಿಮಗೆ. ದಕ್ಷಿಣಕ್ಕೆ ರಸ್ತೆ ಇದ್ದು ಇದು ಹೆಚ್ಚು ಅಗಲ ಇದ್ದಾವಾಗ ಮೇನ್ ಡೋರ್ ಏನು ಕೊಡ್ತೀರಿ, ಆ ಮೇನ್ ಡೋರಿನ ಪಕ್ಕದಲ್ಲೇ ಕ್ಯಾಶನ್ನು ಇಟ್ಕೊಳ್ಬೇಕು. ಇದರ ಹಿಂಭಾಗಕ್ಕೆ ಒಂದು ವಾಲ್ ಆಗಲಿ ಒಂದು ಪಾರ್ಟಿಷನ್ ಆಗಲಿ ಬರುವಂಗೆ ವ್ಯವಸ್ಥೆ ಮಾಡ್ಕೊಳ್ಬೇಕು. ಮಿಕ್ಕಿದ್ದು ಯಾವ ರೀತಿ ಬೇಕಾದ್ರೂ ಮಾಡ್ಕೊಂಡು ಸಹಿತ ತಮಗೆ ಅನುಕೂಲ ಆಗುತ್ತೆ. ಹಾಗೆಯೇ ಪೂರ್ವದಲ್ಲೂ ಸಹಿತ ಅಷ್ಟೇನೆ. ಈ ಅಗಲ ತುಂಬಾ ಜಾಸ್ತಿ ಇತ್ತು ಅಂದವಾಗ ಮೇನ್ ಡೋರ್ ಕೊಟ್ಟು ಮೇನ್ ಡೋರ್ ಪಕ್ಕಕ್ಕೇನೆ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಳ್ಳುವಂತೆ ಇಲ್ಲೊಂದು ಕ್ಯಾಶ್ ಅನ್ನು ಇಟ್ಕೊಂಡು ಹಿಂದ್ಗಡೆ ಪಾರ್ಟನ್ನು ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಉತ್ತರದಲ್ಲಿದ್ದಾವಾಗಲೂ ಹಾಗೆಯೇ, ಹಾಗೆ ಪಶ್ಚಿಮದಲ್ಲಿದ್ದಾವಾಗಲೂ ಸಹಿತ ಅದೇ ರೀತಿ ಮಾಡಿಕೊಳ್ಳಬೇಕು. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ನೀವು ನಿಮ್ಮ ಹತ್ತಿರ ಒಂದು ಕಾರನ್ನ ಇಟ್ಕೊಂಡಿದ್ದೀರಿ ಅಂತ ಅನ್ಕೊಳ್ಳಿ. ನೀವು ಕಾರನ್ನ ಡ್ರೈವ್ ಮಾಡಬೇಕು ಅಂತ ಅಂದಾವಾಗ ಹಿಂದ್ಗಡೆ ಸೀಟ್ನಲ್ಲಿ ಕೂತ್ಕೊಂಡು ನೀವು ಡ್ರೈವ್ ಮಾಡೋಕ್ಕಾಗಲ್ಲ. ಫ್ರಂಟಲ್ಲಿ ಡ್ರೈವರ್ ಸೀಟ್ನಲ್ಲೇ ಕೂತ್ಕೊಂಡು ನೀವು ಡ್ರೈವ್ ಮಾಡಿದರೆ ತಲುಪಬೇಕಾಗಿರೋ ಗುರಿ ತಲುಪ್ತೀರಿ ಅನ್ನೋದು ಇದರ ಅರ್ಥ. ಇಲ್ಲಿ ನಿಮಗೆ ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಫ್ರಂಟ್ ಅಂತ ಲೆಕ್ಕ ಇಟ್ಕೊಂಡು ಇಲ್ಲಿ ಬರುತ್ತೆ, ಇದು ಡ್ರೈವಿಂಗ್ ಶೀಟ್. ಪೂರ್ವಕ್ಕಿದ್ದಾವಾಗ ಇದು ಡ್ರೈವಿಂಗ್ ಶೀಟ್, ಉತ್ತರಕ್ಕಿದ್ದಾಗ ಇದು ಡ್ರೈವಿಂಗ್ ಶೀಟ್. ಅಗಲ ಕಡಿಮೆ ಇದ್ದಾವಾಗ ಇದು ಎಲ್ಲಿಗೆ ಬಂದ್ಬಿಡುತ್ತೆ, ಅಗಲ ಜಾಸ್ತಿ ಇದ್ದಾವಾಗ ಆ ರೀತಿ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಉತ್ತರಕ್ಕೆ ರಸ್ತೆ ಇದ್ದಾವಾಗ ಇದು ಡ್ರೈವಿಂಗ್ ಶೀಟ್ ಆಗುತ್ತೆ, ದಕ್ಷಿಣಕ್ಕೆ ರಸ್ತೆ ಇದ್ದಾಗ ಇದು ಡ್ರೈವಿಂಗ್ ಶೀಟು, ಪೂರ್ವಕ್ಕೆ ರಸ್ತೆ ಇದ್ದಾಗ ಇಲ್ಲಿ ಡ್ರೈವಿಂಗ್ ಶೀಟ್ ಬರುತ್ತೆ, ಪಶ್ಚಿಮಕ್ಕೆ ರಸ್ತೆ ಇದ್ದಾಗ ಇಲ್ಲಿ ಡ್ರೈವಿಂಗ್ ಶೀಟ್ ಡ್ರೈವಿಂಗ್ ಶೀಟ್ ಬರುತ್ತೆ.
ಹಾಗಾಗಿ ಡ್ರೈವಿಂಗ್ ಶೀಟ್ ಎಲ್ಲಿರುತ್ತೋ ಅಲ್ಲೇ ಕೂತ್ಕೊಂಡು ಡ್ರೈವ್ ಮಾಡ್ಕೊಳ್ಳೋದು. ಬೇರೆ ಎಲ್ಲೋ ಕೂತ್ಕೊಳ್ತೀವಿ, ಡ್ರೈವ್ ಮಾಡಿದ್ದಕ್ಕೆ ವೆಹಿಕಲ್ ಎಲ್ಲಿಗೆ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ, ಕಾರ್ ಎಲ್ಲಿಗೆ ತಲುಪತ್ತೆ ಅಂತಲೂ ಗೊತ್ತಾಗಲ್ಲ ಅಲ್ವಾ? ಸೊ ಆ ಕಾರಣಕ್ಕೋಸ್ಕರ ನೀವು ಕೂತ್ಕೊಳ್ಬೇಕಾಗಿರುವಂಥ ಸ್ಥಳ ತುಂಬಾ ಮುಖ್ಯ. ಸಾಕಷ್ಟು ಜನರ ಕಲ್ಪನೆಯಲ್ಲಿ ಹೆಂಗಿದೆ, ನೈಋತ್ಯದಲ್ಲಿ ನಾವು ಕೂತ್ಕೊಳ್ಬೇಕು ಅಂತ. ನೈಋತ್ಯದಲ್ಲಿ ನೀವು ಕೂತ್ಕೊಳ್ಬೇಕು ಅಂತಂದ್ರೆ ಇಷ್ಟು ದೊಡ್ಡ ಶಾಪ್ ಇರುತ್ತೆ ನಿಮಗೆ. ಆ, ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ದಕ್ಷಿಣ ಆಗ್ನೇಯಕ್ಕೆ ಡೋರ್ ಕೊಟ್ಟಿರ್ತೀರಿ, ಇಲ್ಲಿ ನೈಋತ್ಯಕ್ಕೆ ಬ- ಆಗತ್ತೆ, ಹೆಂಗೋ ವ್ಯವಸ್ಥೆ ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ಳೋಣ. ಅದೇ ಪೂರ್ವಕ್ಕೆ ರಸ್ತೆ ಇದ್ದಾವಾಗ ನಿಮ್ಗೆ ಇಲ್ಲಿ ಎಂಟ್ರೆನ್ಸ್ ಕೊಟ್ಕೊಂಡಿರ್ತೀರಿ, ಇಲ್ಲಿ ನೀವು ಕ್ಯಾಶ್ ಕೊಟ್ಕೊಳ್ತೀರಿ ಅಂತಂದ್ರೆ ಯಾವ ಕಾರಣಕ್ಕೂ ಅಭಿವೃದ್ಧಿ ಆಗಲ್ಲ. ಹಾಗೆಯೇ ಉತ್ತರಕ್ಕೆ ರಸ್ತೆ ಇದ್ದಾವಾಗಲೂ ಸಹಿತ ನೀವು ನೈಋತ್ಯಕ್ಕೆ ಬಂದು ಕ್ಯಾಶ್ ಕೊಟ್ಕೊಂಡ್ರೆ ಅದು ಯಾವ ಕಾರಣಕ್ಕೂ ಅಭಿವೃದ್ಧಿ ಆಗಲ್ಲ. ನೈಋತ್ಯ ಸ್ಥಿರ ಸ್ಥಾನ, ಯಜಮಾನ ಸ್ಥಾನ ಎಲ್ಲ ಓಕೆ, ಆದರೆ ದೊಡ್ಡ ದೊಡ್ಡ ಶಾಪ್ಗಳಿದ್ದಾವಾಗ ನಾವು ನೈಋತ್ಯದಲ್ಲೇ ಕೂತ್ಕೊಳ್ತೀವಿ ಅಂದರೆ ಆಗದೆ ಇರುವಂಥ ವಿಷಯ. ಅದನ್ನು ಆಯಾ ಕಟ್ಟಡದ ಅಳತೆಯ ಆಧಾರದ ಮೇಲೆ ವಾಸ್ತುವನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಇನ್ನು ಇದೇ ವಿಷಯದಲ್ಲಿ ಹೇಳೋದಾದರೆ, ಈಗ ನೋಡಿ, ಈ ನಿವೇಶನಕ್ಕೆ ಇದು ನಿಮ್ಮ ಶಾಪ್. ಉದ್ದ ಹಿಂಗಾರು ಇರಲಿ ಹಿಂಗಾರು ಇರಲಿ, ಅದೆಲ್ಲ ಆಮೇಲಿನ ವಿಷಯ. ನಿಮ್ಮ ಶಾಪ್ಗಳಲ್ಲಿ ಯಾವ ಯಾವ ವಸ್ತುಗಳನ್ನು ಎಲ್ಲಿಡಬೇಕು ಅನ್ನೋದು ತುಂಬ ಮುಖ್ಯ. ಎಲ್ಲಿಟ್ಟಾಗ ಅದು ವ್ಯಾಪಾರ ಆಗುತ್ತೆ. ನಾನು ಇವಾಗ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಬಟ್ಟೆ ಅಂಗಡಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾವುದು ದಿನಸಿ ಅಂಗಡಿ ಆಗಲಿ, ಅದು ಹೋಟೆಲ್ ಆಗಲಿ, ಅದಾಗಲಿ ಇದಾಗಲಿ ಅಲ್ಲ, ಎಲ್ಲದಕ್ಕೂ ಸಪ್ರೇಟ್ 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 ವಾಸ್ತು ಇರುತ್ತೆ, ಆಯಿತಾ? ಇದರಲ್ಲಿ ನಾನು ಇವಾಗ ಹೇಳ್ತಿರೋದು ಒಂದು ಬಟ್ಟೆ ಅಂಗಡಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ನಾನು ಹೇಳ್ತಾ ಇರೋದು. ಈಗ ಬಟ್ಟೆ ಅಂಗಡಿ ಒಳಗೆ ನೀವೇನು ಮಾಡಿದ್ದೀರಿ, ಈ ಭಾಗದಲ್ಲಿ ಬಟ್ಟೆಯನ್ನು ಇಟ್ಕೊಂಡಿದ್ದೀರಿ ಅಂತ ಅನ್ಕೊಳ್ಳಿ. ಈ ಭಾಗದಲ್ಲಿರುವಂಥ ಬಟ್ಟೆಗಳು ಯಾವಾಗಲೂ ಕ್ರೆಡಿಟ್ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಇದಕ್ಕೆ ಉದ್ರಿ ಕೇಳ್ತಾ ಇರ್ತಾರೆ, ಆಯ್ತಾ? ಈ ಭಾಗದಲ್ಲಿ ಬಟ್ಟೆ ಏನಿರುತ್ತೆ ಇದು ಹೆಚ್ಚು ವ್ಯಾಪಾರ ಆಗುತ್ತೆ ನಿಮಗೆ. ಇಲ್ಲಿರೋ ಬಟ್ಟೆಗಳು ಹೆಚ್ಚು ವ್ಯಾಪಾರ ಆಗ್ತಾ ಇರುತ್ತೆ. ಈ ನೈಋತ್ಯ ಭಾಗದಲ್ಲಿರುವಂಥ ಬಟ್ಟೆಗಳು ಯಾವಾಗಲೂ ತುಂಬಾ ಸ್ಲೋ ಇರುತ್ತೆ, ಡೆಡ್ ಸ್ಟಾಕ್ ಆಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಅಗ್ನಿ ಮೂಲೆಯಲ್ಲಿ ಇಟ್ಟಿರುವಂಥ ಬಟ್ಟೆಗಳೇನಿದೆಯಲ್ಲ, ಈ ಬಟ್ಟೆಗಳೇನಾಗಿರುತ್ತೆ, ಬಾರ್ಗೇನಿಂಗ್ ಜಾಸ್ತಿ ಇರುತ್ತೆ, ಪ್ರಾಫಿಟ್ ಕಡಿಮೆ ಇರುತ್ತೆ ಇದರೊಳಗೆ, ಬಟ್ ಮೂವ್ಮೆಂಟ್ ಚೆನ್ನಾಗಿರುತ್ತೆ. ಇದು ಕ್ರೆಡಿಟಿಗೆ ಹೋಗುತ್ತೆ, ಇದರಿಂದ ಪ್ರಾಫಿಟ್ ಬರ್ತಾ ಇರುತ್ತೆ, ಇದು ಸ್ಲೋ ಮೂವ್ಮೆಂಟ್ ಇರುತ್ತೆ, ಇದು ಫಾಸ್ಟ್ ಮೂವ್ಮೆಂಟ್ ಇದ್ರೂ ಸಹಿತ ಪ್ರಾಫಿಟ್ ಕಡಿಮೆ ಇರುತ್ತೆ.
ಹಾಗಾಗಿ ವಾಸ್ತು ತಜ್ಞರನ್ನ ಸಂಪರ್ಕಿಸಿ ನಿಮ್ಮ ಅಂಗಡಿಯಲ್ಲಿರುವಂಥ ವಸ್ತುಗಳನ್ನು ಇಟ್ಟುಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇಲ್ಲೇನಾಗಬೇಕು, ಇದು ಹೆಣ್ಣಿನ ಸ್ಥಾನ ಆಗಿರೋದ್ರಿಂದ ವಾಯವ್ಯ ಅಂದರೆ ಲೇಡೀಸ್ ಪ್ಲೇಸ್ ಅಂತ ಹೇಳ್ತೀವಿ. ಸೊ ಈ ಭಾಗದಲ್ಲಿ ಹೆಣ್ಣು ಮಕ್ಕಳ ಬಟ್ಟೆಯನ್ನು ಇಟ್ಟರೆ ತುಂಬ ಚಂದ ವ್ಯಾಪಾರ ಆಗುತ್ತೆ. ಈಶಾನ್ಯ ಭಾಗ ಮಕ್ಕಳಿಗೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಈ ಭಾಗದಲ್ಲಿ ಚಿಲ್ಡ್ರನ್ಸ್ ಐಟಮ್ ಅನ್ನು ನೀವು ಇಟ್ಕೊಂಡ್ರಿ ಅಂತ ಅನ್ಕೊಳ್ಳಿ. ಸೊ ಆವಾಗ ಕ್ರೆಡಿಟ್ ಹೋಗಲ್ಲ, ಕ್ರೆಡಿಟ್ ಕೊಡಬೇಕಾದ ಸಂದರ್ಭ ಬರಲ್ಲ, ಮಕ್ಕಳ ಬಟ್ಟೆ ಹೋಗುತ್ತೆ. ಅಗ್ನಿಮೂಲೆಯಲ್ಲಿ ಬಾರ್ಗೇನಿಂಗ್ ಜಾಸ್ತಿ ಇರುತ್ತೆ. ಯಾವ ಕಾರಣಕ್ಕೆ ಬಾರ್ಗೇನ್ ಮಾಡ್ತಾರೆ? ಎಮ್ ಆರ್ ಪಿ ಇಲ್ಲ ಅನ್ನೋ ಕಾರಣಕ್ಕೆ ಬಾರ್ಗೇನ್ ಮಾಡ್ತಾರೆ. ಇಲ್ಲೇನು ಮಾಡಬೇಕು ತಾವು? ಎಮ್ ಆರ್ ಪಿ ಇರುವಂಥದ್ದು ಅಂಡರ್ ಗಾರ್ಮೆಂಟ್ಸು, ಬ್ರ್ಯಾಂಡೆಡ್ ಐಟಮ್ಗಳು ಅವನಿಟ್ಟಾವಾಗ ಬಾರ್ಗೇನ್ ನಡೆಯಲ್ಲ, ಪ್ರಾಫಿಟ್ ಕಡಿಮೆ ಇರುತ್ತೆ, ಬಟ್ ಆ್ಯಕ್ಚುಲಿ ಬಿಸ್ನೆಸ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಬ್ರ್ಯಾಂಡೆಡನ್ನು ಇಡಬೇಕು, ಅಂಡರ್ ಗಾರ್ಮೆಂಟ್ಸನ್ನು ಇಡಬೇಕು, ಅದು ನಿಮ್ಗೆ ಹೆಚ್ಚು ಬೆನಿಫಿಟನ್ನು ಕೊಡುತ್ತೆ. ಇದು ಸ್ಲೋ ಆಗಿರೋದ್ರಿಂದ ಇಲ್ಲಿ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿರುವಂಥ ಬಟ್ಟೆಯನ್ನು ಇಟ್ಟರೆ, ಜೆಂಟ್ಸ್ ವೇರ್ಗಳನ್ನ ಇಟ್ಟರೆ ಇದು ಸೇಲ್ ಆಗುತ್ತೆ, ಬಟ್ ಸ್ಲೋ. ಇವಾಗ ಪ ಅದೇ ರೀತಿ ಇದೆ ಅಲ್ವಾ, ಹೆಣ್ಮಕ್ಳು ನಾಲ್ಕು ಸೀರೆ ತಗೊಂಡ್ರೆ ಗಂಡು ಮಕ್ಳು ಒಂದು ಬಟ್ಟೆ ತಗೊಳ್ಬಹುದು ಅನ್ನುವಂಥ ಕಾನ್ಸೆಪ್ಟ್. ಅಥವಾ ವರ್ಷಕ್ಕೊಂದು ನಾಲ್ಕು ಸಾರಿ ಲೇಡೀಸ್ ಪ ಕ್ಲಾತ್ಸನ್ನು ಪರ್ಚೇಸ್ ಮಾಡಿದ್ರೆ ಜೆಂಟ್ಸ್ ಒಂದು ಪ ಒಂದು ಸಾರಿ ಪರ್ಚೇಸ್ ಮಾಡಬಹುದು. ಆ ರೀತಿ ಕಾನ್ಸೆಪ್ಟಿನ ಆಧಾರದ ಮೇಲೆ ಹೇಳ್ತೀವಿ, ಬೇರೆ ಯಾವುದೇ ರೀತಿಯ ಅರ್ಥ ಇಲ್ಲ ಇದಕ್ಕೆ. ಸೊ ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಬಿಸ್ನೆಸ್ ಮಾಡ್ತಾ ಇರೋದಕ್ಕೋಸ್ಕರ ಯಾರೇ ಏನೇ ವ್ಯವಹಾರಗಳನ್ನು ಮಾಡಿದರೂ ಅವರು ಪ್ರಾಫಿಟ್ನಲ್ಲಿ ಬರಬೇಕು ಅನ್ನೋದೇ ಇದ್ರ ಉದ್ದೇಶ ಆಗಿದೆ. ಯಾರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನನಗೆ ಲಾಸ್ ಆದರೆ ಬಿಸ್ನೆಸ್ ಮಾಡ್ತೀನಿ ಅನ್ನೋ ಕಾನ್ಸೆಪ್ಟ್ ಅಲ್ಲ. ಎಷ್ಟೇ ಕಷ್ಟ ಬಂದರೂ ಸಹಿತ ನಾನು ಕಷ್ಟಪಟ್ಟು ದುಡಿದು ಪ್ರಾಫಿಟನ್ನು ಮಾಡ್ಕೊಳ್ತೀನಿ ಅನ್ನೋ ಮೆಂಟಾಲಿಟಿ ಇದ್ದವರೇ ಇರ್ತಾರೆ. ಹಾಗಾಗಿ ಈ ರೀತಿ ಇದ್ದಾವಾಗ ಯಾವ್ಯಾವ ರೀತಿ ಐಟಮನ್ನು ಇಟ್ಕೊಳ್ಬೇಕು ಅನ್ನೋದನ್ನು ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಬಹುದು.